ಕಾಂಗ್ರೆಸ್ನವರಂತೂ ಆಬ್ವಿಯಸ್ಲಿ ನಮ್ಮ DK Suresh ಅವರೇ ಗೆಲ್ಲೋದು ಅಂತ ಹೇಳ್ತಾ ಇದ್ದಾರೆ. ಏನು ಹೇಳಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲಿನ ಸ್ಥಳೀಯ ಮಟ್ಟದಲ್ಲಿ ಅನ್ನೋದನ್ನ ಕೇಳ್ಕೊಂಡು ಬರೋಣ.
ಬಹಳ ಒಂದು ಹೆಚ್ಚಿನ ಜವಾಬ್ದಾರಿ ಇಟ್ಕೊಂಡು ಈ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ, ತಮ್ಮದೇ ಆದಂಥ ಶೈಲಿಯಲ್ಲಿ ಕೆಲಸ ಮಾಡಿಕೊಂಡು ಕಳೆದ 10 ವರ್ಷಗಳಿಂದ, ಒಂದು ದಶಕದಿಂದ ಈ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಹೇಳ್ತೀನಿ, ಇಡೀ ರಾಜ್ಯದಲ್ಲಿರ್ಬೋದು ಅಥವಾ ದೇಶದಲ್ಲಿರ್ಬೋದು, ಇದು ಉತ್ಪ್ರೇಕ್ಷೆ ಅಲ್ಲ. ಕ್ಷೇತ್ರಕ್ಕೋಸ್ಕರ, ಕ್ಷೇತ್ರದ ಸರ್ವೋನ್ಮುಖ ಅಭಿವೃದ್ಧಿಗೋಸ್ಕರ ಮತ್ತು ಕ್ಷೇತ್ರದ ಜನರಿಗೋಸ್ಕರ, ಕಾರ್ಯಕರ್ತರಿಗೋಸ್ಕರ ಯಾರಾದರೂ ಒಬ್ಬರು ಸರ್ವತೋ ಏನೋ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ, ತಮ್ಮ ಜೀವನವನ್ನೇ ಈ ಒಂದು ಕ್ಷೇತ್ರಕ್ಕೆ ಮುಡುಪಾಗಿಟ್ಟು ಕೆಲಸ ಮಾಡ್ತಿದ್ದಾರೆ ಅಂದರೆ ಅದು ಬೇರೆ ಯಾರೂ ಅಲ್ಲ, ಒನ್ ಆ್ಯಂಡ್ ಓನ್ಲಿ DK Suresh ಅವ್ರನ್ನವರು. ಇವತ್ತು ಅವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಕೆಲಸ ಮಾಡ್ಕೊಂಡ್ಬರ್ತಿದ್ದಾರೆ. ಬಹಳ ಒಂದು ಹೆಚ್ಚಿನ ಜವಾಬ್ದಾರಿ ಇಟ್ಕೊಂಡು ಈ ಕ್ಷೇತ್ರದಲ್ಲಿ.
ಅಂದ ಹಾಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ರಾಮನಗರ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳಾದ ರಾಮನಗರ, ಕನಕಪುರ, ಮಾಗಡಿ ಹಾಗೂ ಚನ್ನಪಟ್ಟಣ ಇವುಗಳ ಜೊತೆಗೆ ತುಮಕೂರಿನ ಕುಣಿಗಲ್ ಕ್ಷೇತ್ರವನ್ನು ಕೂಡ ಒಳಗೊಂಡಿದೆ. ಬೆಂಗಳೂರು ದಕ್ಷಿಣ, ರಾಜರಾಜೇಶ್ವರಿ ನಗರ ಹಾಗೂ ಆನೇಕಲ್ ಕ್ಷೇತ್ರಗಳನ್ನ ಒಳಗೊಂಡಿದೆ. ಇಡೀ ರಾಜ್ಯದಲ್ಲೇ ಭಾರೀ ಸದ್ದು ಮಾಡಿರೋ ಸಂಸದರ ಸಾಧನೆ ಏನು ಅನ್ನೋದನ್ನು ಕೂಡ ನಾವು ಗಮನಿಸ್ಕೊಂಡು ಬಂದ್ಬಿಡೋಣ ಕ್ವಿಕ್ ಆಗಿ ಫಟಾಫಟ್ ಅಂತ. ಸಂಸದರ ಸಾಧನೆ ಏನು ಹಾಗಾದ್ರೆ? ಕಳೆದ 5 ವರ್ಷ, ಕಳೆದ ಅದಕ್ಕಿಂತ ಹಿಂದಿನ 5 ವರ್ಷ ಒಟ್ಟಾರೆಯಾಗಿ ಅವರ ಸಾಧನೆ, ಸಂಸದರ ಪ್ರದೇಶಾಭಿವೃದ್ಧಿ ನಿಧಿ ಸದ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದು. ಸಾಕಷ್ಟು ಶೌಚಾಲಯಗಳು, ಕುಡಿಯೋ ನೀರಿನ ಘಟಕಗಳನ್ನ ಸ್ಥಾಪನೆ ಮಾಡಿದ್ದಾರೆ ಅನ್ನೋ ಹೆಗ್ಗಳಿಕೆ. ಗ್ರಾಮೀಣ ಭಾಗದಲ್ಲಿ ಬಸ್ ನಿಲ್ದಾಣಗಳ ನಿರ್ಮಾಣ ಮಾಡಿದ್ದಾರೆ. ಮಾತು ಒರಟಾದ್ರೂ ಕೆಲಸಗಳಲ್ಲಿ ಪ್ರವೀಣ ಅನ್ನೋ ಮಾತು ಜನಜನಿತ. ಕೇಂದ್ರದ ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ, ಅನುಷ್ಠಾನಗೊಳಿಸಿದ್ದಾರೆ. ರಾಜ್ಯದಿಂದಲೂ ಕೂಡ ವಿಶೇಷ ಅನುದಾನ ಪಡೆದಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಕನಕಪುರಕ್ಕೆ ನವೋದಯ ವಿದ್ಯಾಲಯ ಕೂಡ ತಂದ ಹೆಗ್ಗಳಿಕೆ ಅವ್ರಿಗಿದೆ. ಚನ್ನಪಟ್ಟಣ, ರಾಮನಗರ ಮಧ್ಯೆ ಕೇಂದ್ರೀಯ ವಿದ್ಯಾಲಯ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಮಾಗಡಿಯಲ್ಲಿ ಏಕಲವ್ಯ ಶಾಲೆ ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಉಜ್ವಲ ಯೋಜನೆಯ ಸಂಪರ್ಕ ಅನುಷ್ಠಾನಕ್ಕೆ ತಂದಿದ್ದಾರೆ, ಸಮರ್ಪಕವಾಗಿ ಅನುಷ್ಠಾನ. ಇನ್ನು DCM DKಶಿ ಅವರಿಂದ ಹೆಚ್ಚು ಅನುದಾನವನ್ನು ತರುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ DK Suresh ಅನ್ನುವಂತಹ ಮಾತಿದೆ. ಸೊ ಹಾಗಾಗಿ ಸಂಸದರ ಸಾಧನೆ ಕೂಡ ಇದೆ. ಈ ಸಾಧನೆ ಜೊತೆ ಜೊತೆಗೆ ಒಂದಷ್ಟು ಒರಟು ಮಾತುಗಳು ಅಂತಾನು ಹೇಳಬಹುದು. ಸೊ ಈ ನಿಟ್ಟಿನಲ್ಲೂ ಕೂಡ ನಾವು ಮಾತನಾಡಬೇಕಾಗತ್ತೆ, ಈ ನಿಟ್ಟಿನಲ್ಲೂ ಕೂಡ ನಾವು ನೋಡ್ಬೇಕಾಗತ್ತೆ.
ಗ್ರೌಂಡ್ ರಿಪೋರ್ಟ್ ಮತ್ತು ಸಂಸದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜನ ಏನು ಹೇಳ್ತಾರೆ, ಮಾತನಾಡಿದಾರೊಬ್ರು, ನೋಡೋಣ.
ಅವರು ಡೆಲ್ಲಿಗೆ ಹೋಗದೆ ಬೆಂಗಳೂರಲ್ಲಿದ್ದರೆ ಬೆಂಗಳೂರಲ್ಲಿ ಪ್ರತಿದಿನ ನಿಮಗೆ ಕೈಗೆ ಸಿಗ್ತಾರೆ. ಮತ್ತು ರಾತ್ರಿ ಅವರು ಎಷ್ಟೊತ್ತಾದ್ರೂ ಅವರ ಕಚೇರಿ, ಅವರ ಮನೆ ಬಳಿ ಹೋದಂಥ ಸಂದರ್ಭದಲ್ಲಿ ರಾತ್ರಿ 12ವರೆಗೂ, ತಡರಾತ್ರಿ 12ರವರೆಗೂ ಪ್ರತಿಯೊಬ್ಬರಿಗೂ ಅವರು ಬಂದಂಥ ಎಲ್ಲ ಜನರನ್ನ, ಎಲ್ಲ ನಾಗರಿಕರನ್ನ ಫಸ್ಟು ಅವರ ಸಮಸ್ಯೆಗಳೇನು, ಅವರ ತೊಂದರೆಗಳೇನು, ಅವರ ಕಷ್ಟ ಕಾರ್ಪಣ್ಯಗಳೇನು ಅಂತಕ್ಕಂಥದ್ದನ್ನು ಅವ್ರ ಹತ್ರ ಕೂಲಂಕುಷವಾಗಿ ಸಮಾಲೋಚನೆ ಮಾಡಿ, ಚರ್ಚೆ ಮಾಡಿ ತದನಂತರ ಅವರು ಮನೆಗೆ ಹೋಗ್ತಾರೆ. ಅವರ ಕಚೇರಿನಲ್ಲಿ ರಾತ್ರಿ 12ರವರೆಗೂ ಇರ್ತಾರೆ. ಇಂಥ ಒಬ್ಬ ಲೋಕಸಭಾ ಸದಸ್ಯರು ನಿಜಕ್ಕೂ ಈ ಕ್ಷೇತ್ರಕ್ಕೆ ನಮಗೆಲ್ರಿಗೂ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಅವರು ಡೆಲ್ಲಿಗೆ ಹೋಗದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.